ವಿಶೇಷವಾಗಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹುಟ್ಟುಹಬ್ಬ ಕಾರ್ಯಕ್ರಮ ಶ್ರೀನಿವಾಸ್ ವಿಶ್ವಕರ್ಮ ಕದಂಬ ಸೈನ್ಯ ತಾಲೂಕು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ವಿಶ್ವಕರ್ಮ ಶ್ರೀನಿವಾಸ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಸರಳವಾಗಿ ಈ ಒಂದು ನಿಮ್ಮ ಒಂದು ಶಾಲೆಯಲ್ಲಿ, ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಿಸ್ಕೋಬೇಕಂತ ಒಂದು ಇಚ್ಛಾಶಕ್ತಿ ಇತ್ತು ಅವ್ರಿಗೆ. ಹಾಗಾಗಿ ಸರಳವಾಗಿ ಈ ಒಂದು ಕಾರ್ಯಕ್ರಮವನ್ನು ವೆಂಕಟೇಶ್ವರ ಸಾರಥ್ಯದಲ್ಲಿ ಹಾಗೂ ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟು ಸ್ಪೋರ್ಟ್ಸ್ ಮುನ್ರಾಜ್ ಅವರ ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಲವಾರು ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆಲ್ಲ ನಾವು ಸ್ವಾಗತ ಕೋರೋಣ. ಇವತ್ತು ನಮಗೆಲ್ಲ ಒಂದು ಸುಮಮಧುರವಾದ ಶುಭದಿನ. 79 ವರ್ಷಗಳಾದರೂ ಕೂಡ ಈ ಒಂದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಅಂಧ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ ಸತತವಾಗಿ ಗೋಪಾಲಕೃಷ್ಣ ಮತ್ತು ನಮ್ಮ ಶಾಂತಮ್ಮ ಅವರ ಸಾರಥ್ಯದಲ್ಲಿ ಈ ಒಂದು ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುರ ಆರೋಗ್ಯ ಇನ್ನ ಶಕ್ತಿಯನ್ನು ಕೊಡಲಿ ಅಂತ ಹೇಳುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸಾರ್ವಜನಿಕ ಸಂಪರ್ಕ ಕೇಂದ್ರ ಸಂಪಾದಕರು, ಅಧ್ಯಕ್ಷರು, ಗಾಯಕರು, ಸಮಾಜ ಸೇವಕರು ಹಾಗೂ ಸಿನಿಮಾ ನಟರು ಆಗಿರ್ತಕ್ಕಂಥ ನಮ್ಮ ಸಹದೇಶ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮ ಮುಖ್ಯ ಅತಿಥಿಗಳ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರು ಹಲವಾರು ಕಾರ್ಯಕ್ರಮಗಳಲ್ಲಿ ವಾದ್ಯಗೋಷ್ಠಿ ನಡೆಸುವ ಮುಖಾಂತರವಾಗಿ ಅವ್ರದ್ದೇ ಆದಂಥ ಒಂದು ಸೌಂಡ್ ಸಿಸ್ಟಮ್ ಇದೆ, ರಾಗ ಮೆಲೋಡೀಸ್ ಅಲ್ಲ ಸರ್? ಹಾಂ, ನಿಮ್ದಲ್ಲ, ರಾಗ ಮೆಲೋಡೀಸ್ ಸೌಂಡ್ ಸಿಸ್ಟಮ್ ನಿಮ್ದು ಅದು ಅಲ್ವಾ? ನೋಡಿ, ಅವರು ಸಹೋದರರು ಸೇಮ್ ಆಗೇ ಇದ್ದಾರೆ, ಡಬಲ್ ಆಕ್ಷನ್. ನಮ್ಗೆ ಗೊತ್ತಾಗ್ಲಿಲ್ಲ. ಇವರು ಶ್ರೀನಿವಾಸರ್ ಅವರೇ. ಇವ್ರನ್ನ ವೇದಿಕೆ ಕರಿತಾ ಇದ್ದೀವಿ. ಸಮಾಜ ಸೇವಕರು ವೇದಿಕೆಗೆ ಆಸೀನರಾಗಬೇಕಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಕೃಷ್ಣಪುರ ಅಳ್ಳು.
ಈ ಒಂದು ನೋಡು, ನಮ್ಮ ಅಂಗಾಂಗಗಳ ಶಕ್ತಿ, ದೇಹವನ್ನ ಬಲವರ್ಧನೆಗೊಳ್ಳುವಂಥದ್ದು ಒಂದು ಕ್ರೀಡಾ. ಆ ಕ್ರೀಡೆ ಯಾವುದೇ ಆಗಿರಬಹುದು, ಬ್ಯಾಸ್ಕೆಟ್ ಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು. ಇಂಥ ಒಂದು ಸಾಧನೆ, ಕ್ರೀಡೆಯಲ್ಲಿ ಸಾಧನೆಗೈದಂತಹ ವಾಲಿಬಾಲ್ ಕ್ರೀಡಾಪಟು, ರಾಷ್ಟ್ರೀಯ ಮಟ್ಟದಲ್ಲಿ ಪ್ಲೇಯರ್ ಆಗಿ ರಾಜ್ಯ ಮಟ್ಟದಲ್ಲಿ ಹೆಸರು ಗಳಿಸಿ ನ್ಯಾಷನಲ್ ಟೀಮಲ್ಲಿ ಆಡಿರ್ತಕ್ಕಂತಹ ಅಂತಾರಾಷ್ಟ್ರೀಯ ಕ್ರೀಡಾಪಟು ಆಗಿರ್ತಕ್ಕಂತಹ ಕದಂಬ ಸೈನ್ಯ ಗೌರವಾಧ್ಯಕ್ಷರು ಹಾಗೂ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀಯುತ ಸ್ಪೋರ್ಟ್ಸ್ ಮುನ್ರಾಜಣ್ಣನವ್ರನ್ನ ನಾವು ವೇದಿಕೆಗೆ ಸ್ವಾಗತಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇಂಥ ಒಂದು ನಿಮ್ಮ ಮಕ್ಕಳ ಮುಂದೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ವಿಶ್ವಕರ್ಮ ಶ್ರೀನಿವಾಸ್ ಅವರ ಒಂದು ಹುಟ್ಟುಹಬ್ಬ ಆಚರಣೆ. ಈ ಒಂದು ಸುದಿನ 79ನೇ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವು ಅವ್ರದ್ದು ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂತೋಷ ಆಗ್ತಾ ಇದೆ ನಮಗೆಲ್ಲರಿಗೂ, ನಿಮ್ಮೆಲ್ಲರಿಗೂ ಕೂಡ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ದೇವನಹಳ್ಳಿಯಿಂದ ಆಗಮಿಸಿರ್ತಕ್ಕಂತಹ ಕೃಷ್ಣಪ್ಪ ಸರ್ ಅವರನ್ನ ನಮ್ಮ ಸಮಾಜದ ಸೇವಕರು, ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೃಷ್ಣಪ್ಪವನ್ನ ವೇದಿಕೆಗೆ ಬರಮಾಡಿಕೊಂಡು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ಯಾರೇಗಾನ್ ಸ್ಕೂಲ್ ಮಾಸ್ಟರು ಹಾಗೂ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಯುತ ಪ್ಯಾರೇಜಾನ್ ಅವರನ್ನ ನಾವು ವೇದಿಕೆಗೆ ಸ್ವಾಗತ ಪೂರ್ವಕವಾಗಿ ಅವರನ್ನ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯಾಕಪ್ಪ ತಡವಾಗಿ ನಾನು ಕರಿತಾ ಇದ್ದೀನಿ ಅಂತಂದ್ರೆ, ಅತಿಥಿಗಳನ್ನ ಮುಖ್ಯವಾಗಿ ಮೊದಲನೇದಾಗಿ ಕರೆಯುವುದು ಒಂದು ಸಂಪ್ರದಾಯ. ಹಾಗಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ್ ವಿಶ್ವಕರ್ಮ ಅವರು, ಇವ್ರದ್ದು ಹುಟ್ಟುಹಬ್ಬ ಎಷ್ಟನೇ ವರ್ಷದಪ್ಪ? 75. ನೋಡಿ, ಸ್ವಾತಂತ್ರ್ಯ ದಿನಾಚರಣೆ ಬಂದು 79 ಆಗಿದೆ, ಇವರ ವಯಸ್ಸು 75 ಆಗಿದೆ. ಬರೀ 4 ವರ್ಷ ಡಿಫ್ರೆನ್ಸ್. ಇನ್ನು 4 ವರ್ಷ ಅನ್ನೋದು ಮುಂಚಿತವಾಗಿದ್ದೋಗ್ಬಿಟ್ಟಿದ್ರೆ ನಮ್ಮ ಮಹಾತ್ಮ ಗಾಂಧಿ ಜೊತೆಯಲ್ಲಿ ಕೈಲಿಟ್ಕೊಂಡು ಬರ್ತಾ ಇದ್ರು ಮಗು ಥರ. ಏನು ಮಾಡೋದು, 4 ವರ್ಷ ಹಿಂದೆ ಆಗ್ಬಿಟ್ಟಿದ್ದಾರೆ ಅವರು. ವಿಶ್ವಕರ್ಮ ಶ್ರೀನಿವಾಸ್ ಇವರ ಹುಟ್ಟುಹಬ್ಬ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಅಧಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿ ಬ್ಯಾನರ್ ಸಮೇತವಾಗಿ ಎಲ್ಲ ತಯಾರಿ ಮಾಡಿಕೊಂಡು, ಸೌಂಡ್ ಸಿಸ್ಟಮ್ ಎಲ್ಲ ತಯಾರಿ ಮಾಡಿಕೊಂಡು ನಮ್ಮ ಆತ್ಮೀಯ ಸ್ನೇಹಿತರು ಕದಂಬ ಸೈನ್ಯ ಕಾರ್ಯದರ್ಶಿಗಳು ಹುಟ್ಟುಹಬ್ಬ ಮಾಡಬೇಕಂತ ಮನಸ್ಸಲ್ಲಿ ಧ್ಯೇಯ ಮನಸ್ಸು ಮಾಡಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಅವರು ವಿಜಯಪುರದಿಂದ ಇಲ್ಲಿವರೆಗೂ ನಮ್ಮ ಆಶಾಕಿರಣ ಅಂಧ ಮಕ್ಕಳ ಶಾಲೆಗೆ ಬಂದು ಸರಳವಾಗಿ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಾವು ಮಾಡೋಣ ಅಂತ ಹೇಳಿದಾಗ ಎಲ್ಲರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಯಾರಿ ಮಾಡ್ಕೊಂಡು ಬಂದಿರತಕ್ಕಂತಹ ಕಲಾವಿದರು, ಗಾಯಕರು, ರಂಗಭೂಮಿ ಕಲಾವಿದರು, ಕಿರುಚಿತ್ರ ನಿರ್ದೇಶಕರು ಹಾಗೂ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಕಾರ್ಯಕ್ರಮಕ್ಕೆ ನಮ್ಮನ್ನೇ ಕರೆಯಲ್ಲ, ಇವ್ರು ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತಾರೆ. ನಾನು ನೋಡ್ತಾ ಇರ್ತೀನಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ, ಯಾಕೆ ಮುನ್ರಾಜ್ ಅವ್ರನ್ನ ಕರೀತಾ ಇಲ್ಲ ಕಾರ್ಯಕ್ರಮಗಳಿಗೆ ಅಂತಂದರೆ, ಏನೋ ಪಾಪ ಅವರು ದೂರ ಬರೋಕ್ಕಾಗಲ್ಲೇನ, ಬೆಂಗಳೂರಿಗೆ ಭೇಟಿ ಕೊಡೋಕ್ಕಾಗಲ್ಲೇನೋ ಒಂದು ದೃಷ್ಟಿಯಿಂದ ಅವ್ರು ನಮ್ಮನ್ನು ಕರೀತಾ ಇಲ್ಲ ಅಷ್ಟೇ. ಅದು ಕಾರ್ಯಕ್ರಮ ಅಂತೂ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಇವ್ರ ಜೊತೆಗೆ ಜೋಡತ್ತುಗಳು ತಯಾರಾಗಿದ್ದಾರೆ. ಅಲ್ಲಿ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಜೋಡತ್ತುಗಳಾದರೆ, ಇಲ್ಲಿ ನಮ್ಮ ಸಹದೇವ್ ಸರು ಮತ್ತು ಡಾಕ್ಟರ್ ವೆಂಕಟೇಶ್ ಅವರು ಜೋಡತ್ತುಗಳು. ಏನು ಹಾಡುಗಳು, ಕಾಲವೆಂಬ ಕಳೆಯೋದು ನಾವು ಇಲ್ಲ, ಎಂತೆಂಥ ಹಾಡುಗಳು ಹಾಡ್ತಿದ್ರು. ಅದ್ಭುತವಾದಂಥ ಹಾಡುಗಳನ್ನು ಹಾಡಿ ಮನರಂಜಿಸಿ ಕಾರ್ಯಕ್ರಮವನ್ನು ಉತ್ತೇಜನ ಪಡಿಸಿ ಒಳ್ಳೆ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸಹದೇವ್ ಸರ್ ಮತ್ತು ಡಾಕ್ಟರ್ ವಿ ವೆಂಕಟೇಶ್ ಜೋಡತ್ತುಗಳಂತ ನಮ್ಮ ಕಲಾವಿದರು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಹಲವಾರು ಒಳ್ಳೆಯ ಮನಸ್ಸು, ಒಳ್ಳೆಯ ಹೃದಯ ಇರ್ತಕ್ಕಂಥ ಡಾಕ್ಟರ್ ವೆಂಕಟೇಶ್ ಅವರು ನಟರಾಗಿ ಸುಮಾರು ನಮ್ಮ ತಾಲೂಕಲ್ಲಿ ಆಗಿರ್ಬೋದು, ವಿಜಯಪುರ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದಲ್ಲಿ ಹೆಸರು ಗಳಿಸಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವ್ರಿಗೆ ಇನ್ನೂ ದೇವರು ಆರೋಗ್ಯ, ಐಶ್ವರ್ಯ ಸಕಲವನ್ನು ಉಂಟು ಮಾಡಲಿ ಅಂತ ಹೇಳುತ್ತಾ, ಡಾಕ್ಟರ್ ವಿ ವೆಂಕಟೇಶ್ ಅವರು ಕದಂಬ ಸೈನ್ಯ ಶಿಡ್ಲಘಟ್ಟ ತಾಲೂಕು ಉಪಾಧ್ಯಕ್ಷರು ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಕಾರ್ಯಕ್ರಮವನ್ನು ಮುಂದುವರಿಸೋಣ. ಈಗ ಕಾರ್ಯಕ್ರಮಕ್ಕೆ ಒಂದು ಭಕ್ತಿ ಗೀತೆಯನ್ನು ಹಾಡುವ ಒಂದಿಗೆ ಕಾರ್ಯಕ್ರಮವನ್ನು ನಾವು ತಯಾರು ಮಾಡಿಕೊಳ್ಳೋಣ. ಅದು ಬ್ಲೂಟೂತ್ ತಯಾರು ಮಾಡಿದ್ದೆ ಒಂದು ಹಾಡು.
ನಾನು ನಿಮಗೆ ಸ್ವಾಗತ ಕೊಡ್ತೀನಿ.
ಇರಲಿ, ಇಲ್ಲ, ಸ್ವಾಗತ ಕೋರಿಕೆ, ಆಮೇಲೆ ಒಂದು ಹಾಡನ್ನು ಹಾಡ್ಬಿಡ್ತೀನಿ.
ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಬಯಸಿದ್ದಾರೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಕದಂಬ ಸೇನೆ ಅಧ್ಯಕ್ಷರಾದಂಥ ಸಿ.ಎನ್. ಮುನ್ರಾಜರು. ಅವರು ಕೂಡ ಅದ್ಧೂರಿಯಾಗಿ, ವಿಜೃಂಭಣೆಯಾಗಿ ಸ್ವತಂತ್ರ ದಿನಾಚರಣೆ ಪರವಾಗಿ, ನಮ್ಮ ಆಶಾಕಿರಣ ಅಂಧ ಮಕ್ಕಳ ಪರವಾಗಿ, ನಮ್ಮ ಗಣ್ಯರ ಪರವಾಗಿ ಅವರು ಕೂಡ ಈ ವೇದಿಕೆ ಕಾರ್ಯಕ್ರಮ, ಈ ವೇದಿಕೆಗೆ ಸ್ವಾಗತವನ್ನು ಬಯಸುತ್ತಿದ್ದಾರೆ. ಬನ್ನಿ ಸರ್. ತಗೊಳ್ಳಿ, ನೀವು ತಗೊಳ್ಳಿ. ಯಾವ್ದು ಹಾಡ್ತೀರಾ?
ಹಿಂದೂಸ್ತಾನ.
ಹಾಂ. ಈಗ ಪ್ರಥಮ ಗೀತೆ ಈ ಕಾರ್ಯಕ್ರಮದ ಉದ್ದೇಶವಾಗಿ ಹಿಂದೂಸ್ತಾನವು ಎಂದೂ ಮರೆಯದ ಈ ಒಂದು ಗೀತೆಯನ್ನು ಹಾಡಿದ್ದಾರೆ ನಮ್ಮ ಶ್ರೀನಿವಾಸ, ನಮ್ಮ ಸಿ.ಎನ್. ಮುನ್ರಾಜ್ರವರು. ಈ ಅವರ ಒಂದು ಕಂಠಸಿರಿಯಲ್ಲಿ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಎಲ್ಲರೂ ಕೇಳಿಸ್ಕೊಳ್ಳಿ, ಆನಂದಿಸಿ.